ಲೂಸಿ ಇಲ್ಲಿ ಬಾ, ಅಲ್ಲಿ ಇವನು ಲೂಸಿ ಹತ್ರ ಹೋಗ್ಬಿಟ್ಟು ಬರ್ರಿ. ಹಲಸಿನ ಹಣ್ಣೆಲ್ಲ ಹಣ್ಣಾಗಿ ಕೆಳಗೆ ಬಿದ್ದೋಯ್ತಾವೆ, ಎಲ್ಲ ಕೊಳ್ತೋಗಿದೆ. ಏನು ಲೂಸಿ ಬಾ. ಹೇಳು, ಏನು ಮಾಡ್ತಾವೆ, ಏನು ಮಾಡ್ತಾವ್ರೆ ಎಲ್ಲ? ಹೋಗೋ ಹೋಗಿ ಮಲಗ್ಬಿಟ್ಟವ್ರೆ. ಇಲ್ಲಿ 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 ಇಲ್ಲಿ. ಏನು ಕ್ಯೂಟಾಗಿ ಚೆನ್ನಾಗಿದೆಯಾ ನೋಡು. ಹೋದ ಲೂಸಿ? ಇಲ್ಲಿ ನಡಿ ನಡಿ ಬಾ ಹೋಗೋಣ. ಕಿತ್ಕೊ ಬರ್ತಾನೀಗ, ಮಲ್ಗಾಕ್ ಬಿಡ್ಬೇಡ, ಕಿತ್ಕೋ ಕಿತ್ಕೋ ದಿಂಬ್ ಕಿತ್ಕೋ.
ಹೋಗ್ತೀನಿ ಆಮೇಲೆ. ಇರುವೆಗಳು ಉರ್ತಾವೆ.
ಮಸ್ತಾಗ ಇರುವಾಗ
ಇರುವೆಗಳು.
ಅವು ಲೈಟಿನ ಬೆಳಕಿಗೆ, ಲೈಟಿನ ಬೆಳಕು ಇರುವಾಗ. ರಾಕಿ ಬಾ, ಎದ್ದಿ ಕಡೆ. ಎದ್ದ ಅಲ್ಲಿ ಮಲಿಕೋ. ಬಾತ್ರೂಮ್ಗೆ ಹೋಗ್ಬಿಟ್ಟು ಬರ್ತಾನಂತೆ.
ಒಂದು ಗಂಟೆ ಆಯ್ತು ಬಾತ್ರೂಮ್ ಹೋಗ್ಬರೋದು.
ಅವನಿಗೆ ನಿದ್ದೆ ಸಾಲ್ನಿಲ್ಲ ಅವನಿಗೆ. ನೀವು ಹೋದ್ಮೇಲೆ ಮಲಗ್ತಾನೆ. ಇವನ ಕತೆ ನೋಡಲ್ಲಿ.
ಅವನಿಗೇನು?
ರಾಖಿ ಇವರು ನೋಡಿ, ಇವರು ನಮ್ಮ ರಾಖಿ ಅಜ್ಜಿ. ಇಲ್ಲಣ್ಣ ತಿರ್ಗಣ, ಇವರು ನಮ್ಮ ರಾಖಿ ತಾತ ಆಯಿತಾ? ನಮ್ಮ ರಾಖಿ ಇವರು. ಇವನಿಗೆ ಅವ್ರ ಅಜ್ಜಿ ತಾತ ಬಂದಿರೋದಕ್ಕೆ ಖುಷಿಯಾಗಿ ಓಡಾಡ್ತಾವನೆ. ಅಲ್ಲಿ ನೋಡಿ, ಅವನ ಹತ್ರಕ್ಕೆ ಸೇರ್ಸಂಗಿಲ್ಲ ಅವನು, ಯಾರು ಅವನೊಬ್ಬನೇ ಇರಬೇಕು.
ಅವನಿಗೆ ಅಲ್ಲ, ಬರುವಾಗಿಲ್ಲ ಅವನಿಗೆ. ಹ್ಞೂ, ಒಬ್ಬನೇ ಇರ್ಬೇಕು ಇವ. ಸುಮಾರು ಇದ್ದಾಗ ಚಿಕ್ಕಲ್ಲಿ, ಈಗ ಭಾರಿ ಆಡ್ತಾವನ.
ನಮ್ಮಮ್ಮ ಇಲ್ಲಿ ಕೊಬ್ಬರಿ ಎಣ್ಣೆ, ತಲೆ ಕೊಬ್ಬರಿ ಎಣ್ಣೆ ಹಚ್ಕೊತಾ ಕೂತಿದೆ. ಏನು ಮಾಡ್ತಿದ್ಯಮ್ಮ?
ಇನ್ನೇನು ನಿನ್ಗೆ ಒಂಥರ ಅವ್ನು ಬೇರೆ ನೀ ಬೇರೆ ನೋಡ್ತಾ ಇಗೊಳಯ್ಯ.
ನನಗೆ ಯಾಕೆ ಒಂಥರ? ಇಬ್ರು ಒಂದೇ, ಅಪ್ಪನ ಥರನೇ ಮಗಳು, ಇನ್ನು ಹೆಂಗೆ ಬೇರೆಯವ್ರ ಥರ ಇರುಕದ್ದ?
ಜ್ಞಾನ ಇನ್ನೊಂದು ಗಳಿಗಿಲ್ಲ ನಿನ್ಗೆ.
ಹೌದು.
ನೋಡವ ಬೆಳಗಾಗೋತ್ ಹೆಂಗ್.
ನೀವು ಮಾತ್ರ ಒಂದೇ ಥರ ಇರ್ತೀರಿ ನೀವುಗಳೆಲ್ಲ.
ಮತ್ತೆ ಐಕ್ಯಂಗ ಅದು ಇಟ್ಕೊಂಡು ನಿಂತಿದೆಯಲ್ಲ ನೀನು.
ವಿಡಿಯೋ ಮಾಡ್ತಿದ್ದೀನಿ ಕಮ್ಮ, ಯೂಟ್ಯೂಬ್ಗೆ ಹಾಕ್ತೀನಿ.
ಮತ್ತೆ ಯಾವ್ದು ಬಟ್ಟ ಕಾಲ್.
ಈಗ ಇನ್ನೂ ಕೆಲಸಗಳವೆ ನನಗೆ, ಇನ್ನೂ ಕೆಲಸ ಒಳಗೆಲ್ಲ ಎಷ್ಟಿದ್ದವು. ಇವನ್ ರಾಕಿನ ಬೇರೆ ತೊಳಿಬೇಕು ಇವತ್ತು.
ಹಾಂ, ತೊಳಿ ಕೂತ್ಕೊಂಡು.
ಟ್ಯಾಂಕ್ ಅದಲ್ಲಮ್ಮ, ಅದು ತುಂಬಿ ಸುರಿತದೆ. ಮೇಲ್ಗಡೆ ನೀರು ತುಂಬ್ಕೊಬಿಟ್ರೆ ಕೆಳಕ್ಕೆ ನೋಡಲ್ಲ ಹರ್ಕೊ ಬಂದದೆ.
ಹಾಂ, ಅದಕ್ಕೆ.
ಅದಕ್ಕೆ ಅವರು ನೀರೆಲ್ಲ ತುಂಬಿ ಸುರಿಸಿದಿ ಅಂತಾರೆ ಅಂತ. ಸುಮ್ಮನೆ ಅಲ್ಲೂ ನೀರು ವೇಸ್ಟ್ ಅಲ್ವಾ, ಅಲ್ಲಿ ಕೆಳಗೆಲ್ಲ ಸುರಿದೋಯ್ತದಲ್ಲ. ನಮ್ಮ ಕೈಲಿ ಆಗಲ್ಲ, ನಮ್ಮ ಕೈಲಿ ಆಗಲ್ಲ.
ಅವತ್ತು ಎತ್ತಾಕ್ ನೀರು.
ಹಂಗಂತೀರಿ ಹಂಗೆ.
ಬರೀ ಇದು ಒಂದೇ.
ಒಬ್ಬನೇ ಇರ್ಬೇಕು.
ಒಬ್ಬನೇ ಇರಬೇಕು. ರಾಖಿ ತಾತ ಹೋಯ್ತಾ? ತಾತ ಹೋಯ್ತೇನೋ ಕಾಯ್ತಾ ಕೂತಿದ್ಯಾ ಪುನಃ ಬರ್ತದೆ ಅಂತ? ಸಾಯಂಕಾಲ ಬರ್ತದೆ ನಡಿ. ಹಾಂ, ಸಾಯಂಕಾಲ ಬರ್ತದೆ ಪುನಃ. ಅಯ್ಯೋ, ಇಲ್ಲಿ ನೋಡು. ಅಯ್ಯೋ, ಬರ್ತದೆ ನಡಿಯಪ್ಪ, ಬರ್ತಾರೆ ಮನೆಗೆ ಹೋಗೋರೆ ಬರ್ತಾರೆ ನಡಿ. ತಾತ ಹೊಂಟೋಯ್ತು ಅಂತ ಬೇಜಾರು ಮಾಡ್ಕೊಂಡು ಕೂತಿದ್ಯಾ? ಸಾಯಂಕಾಲ ಬರ್ತಾರೆ ನಡಿ. ಅಯ್ಯೋ, ಆ ಕಡೆಗೆ ನೋಡುತ್ತೆ ಸದ್ದಾದ್ರೆ.